Pujari Storiesನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಜೈಲಿನಲ್ಲಿ ದರ್ಶನ್ ಕಳ್ಳಾಟ ಬಯಲು, ವರದಿಯಲ್ಲಿ ರಿವೀಲ್ ಆಯ್ತು ಡೆವಿಲ್ ಅಸಲಿ ಗೇಮ್. ನಟ ದರ್ಶನ್ಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಕಲ್ಪಿಸುವ ವಿಚಾರವಾಗಿ 57ನೇ ಸಿಸಿಎಚ್ ಕೋರ್ಟ್ಗೆ ಕಾನೂನು ಸೇವೆಗಳ ಪ್ರಾಧಿಕಾರ ವರದಿ ನೀಡಿದೆ. ವರದಿಯಲ್ಲಿ ದರ್ಶನ್ ಕಳ್ಳಾಟ ಬಯಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಜೈಲು ಪಾಲಾಗಿದೆ. ಹೊರಗೆ ಐಷಾರಾಮಿ ಜೀವನ ಕಂಡಿದ್ದ ನಟ ದರ್ಶನ್ ಜೈಲಿನಲ್ಲಿ ವ್ಯವಸ್ಥೆ ಸರಿಯಿಲ್ಲ, ನನಗೆ ದಿಂಬು- ಬೆಡ್ಶೀಟ್ ಕೊಡ್ತಿಲ್ಲ, ಬಿಸಿಲಿಗೂ ಬಿಡ್ತಿಲ್ಲ ಎಂದು ಕ್ಯಾತೆ ತೆಗೆದಿದ್ರು. ಸೆಲ್ನಲ್ಲಿ ನಾನಾ ಸಮಸ್ಯೆಯಾಗ್ತಾ ಇದೆ ಎಂದು ದೂರು ಕೊಟ್ಟ ದರ್ಶನ್ ಕಳ್ಳಾಟ ಇದೀಗ ಬಯಲಾಗಿದೆ. ನಟ ದರ್ಶನ್ಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಕಲ್ಪಿಸುವ ವಿಚಾರವಾಗಿ 57ನೇ ಸಿಸಿಎಚ್ ಕೋರ್ಟ್ಗೆ ಕಾನೂನು ಸೇವೆಗಳ ಪ್ರಾಧಿಕಾರ ವರದಿ ನೀಡಿದೆ. ಕಾಲಿಗೆ ಫಂಗಸ್ ಎಂದು ಕಳ್ಳಾಟ. ಎಸ್. ನಟ ದರ್ಶನ್ ಸವಲತ್ತಿನ ಬಗ್ಗೆ ಕಾನೂನು ಸೇವೆಗಳ ಸದಸ್ಯ ಕಾರ್ಯದರ್ಶಿ ನೀಡಿರುವ ವರದಿಯ ಮಾಹಿತಿ ಲಭ್ಯವಾಗಿದ್ದು, ನಟ ದರ್ಶನ್ ಕಳ್ಳಾಟ ಬಯಲಾಗಿದೆ ಎನ್ನಲಾಗಿದೆ. ಬಿಸಿಲಿಗೆ ಬಿಡ್ತಿಲ್ಲ, ಸೆಲ್ನಲ್ಲಿ ಬೆಳಕು ಬರದೆ ಕಾಲಿಗೆ ಫಂಗಸ್ ಬಂದಿದೆ ಎಂದು ದರ್ಶನ್ ಆರೋಪ ಮಾಡಿದರು. ಆದ್ರೆ ದರ್ಶನ್ಗೆ ಯಾವುದೇ ರೀತಿಯ ಫಂಗಸ್ ಆಗಿಲ್ಲ ಎಂದು ಚರ್ಮ ರೋಗ ತಜ್ಞರು ವರದಿಯಲ್ಲಿ ತಿಳಿಸಿದ್ದಾರೆ. ಬೆನ್ನು ನೋವು ಇಲ್ಲ, ಕೈಗೆ ಗಾಯವೂ ಇಲ್ಲ, ನನಗೆ ಬೆನ್ನು ನೋವು, ನಡೆಯೋಕೆ ಆಗ್ತಿಲ್ಲ ಎಂದು ಕೈ ಸಪೋರ್ಟ್ನಲ್ಲೇ ನಡೀತಿದ್ದ ದರ್ಶನ್ ನೋವಿನ ಅಸಲಿ ಆಟ ಕೂಡ ಬಯಲಾಗಿದೆ. ಬೆನ್ನು ನೋವಿನ ಬಗ್ಗೆಯೂ ವರದಿಯಲ್ಲಿ ಯಾವುದೇ ಉಲ್ಲೇಖ ಮಾಡಿಲ್ಲ. ದರ್ಶನ್ಗೆ ಫಿಸಿಯೋಥೆರಪಿ ಮಾಡಲಾಗ್ತಿದೆ ಎಂದಷ್ಟೇ ಮಾಹಿತಿ ಇದೆ. ದರ್ಶನ್ ಕೈ ಪೆಟ್ಟಾಗಿದೆ ಎನ್ನಲಾಗಿತ್ತು. ಆದರೆ ಕೈಗೆ ಯಾವುದೇ ರೀತಿಯ ಪೆಟ್ಟು ಆಗಿಲ್ಲ, ನಾರ್ಮಲ್ ಆಗೇ ಇದೆ ಎಂದು ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ. 10 ಪ್ರಶ್ನೆಗಳನ್ನು ಸಿದ್ಧಪಡಿಸಿ ಉತ್ತರ. ಕಾನೂನು ಪ್ರಾಧಿಕಾರ ಅಧಿಕಾರಿಗಳು 10 ಪುಟಗಳ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಒಟ್ಟು 10 ಪ್ರಶ್ನೆಗಳನ್ನು ನ್ಯಾಯಮೂರ್ತಿ ವರದರಾಜು ಕೇಳಿದ್ದರು. ಸುಮಾರು 10 ಪ್ರಶ್ನೆಗಳನ್ನು ಸಿದ್ಧಪಡಿಸಿ ದರ್ಶನ್ರಿಂದ ಮಾಹಿತಿ ಸಂಗ್ರಹಿಸಲಾಗಿದೆ. ದರ್ಶನ್ ವಕೀಲರ ತಕರಾರು ಪರಿಶೀಲನೆ. ಎಸ್. ನಟ ದರ್ಶನ್ಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಕಲ್ಪಿಸುವ ವಿಚಾರವಾಗಿ 57ನೇ ಸಿಸಿಎಚ್ ಕೋರ್ಟ್ಗೆ ಕಾನೂನು ಸೇವೆಗಳ ಪ್ರಾಧಿಕಾರ ವರದಿ ನೀಡಿದೆ. ನಟ ದರ್ಶನ್ ವಕೀಲರು ಎತ್ತಿದ್ದ ಎಲ್ಲಾ ತಕರಾರುಗಳ ಪರಿಶೀಲನೆ ನಡೆಸಲಾಗಿದೆ. ದರ್ಶನ್ ಬ್ಯಾರಕ್ನಲ್ಲಿ ಒಂದು ಇಂಡಿಯನ್, ಒಂದು ವೆಸ್ಟರ್ನ್ ಟಾಯ್ಲೆಟ್ ಇದೆ. ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿಲ್ಲವೆಂಬ ಆರೋಪ ವಿಚಾರದ ಬಗ್ಗೆ ಕೇಳೋದಾದರೆ, ಕೊಲೆ ಆರೋಪಿ ವಿಚಾರಣಾಧೀನ ಕೈದಿಗೆ ಹಾಸಿಗೆ ದಿಂಬಿಗೆ ಅವಕಾಶವಿಲ್ಲ. ನಿಯಮದಂತೆ 1 ಗಂಟೆ ವಾಕಿಂಗ್, ಆಟವಾಡಲು ಅವಕಾಶ ನೀಡಬಹುದು. ಆದರೆ ದರ್ಶನ್ ಸೆಲೆಬ್ರಿಟಿ ಆಗಿರುವುದರಿಂದ ಓಡಾಡಿದ್ರೆ ಇತರೆ ಬ್ಯಾರಕ್ನವರು ಕಿರುಚಾಡುತ್ತಾರೆ, ಅಕ್ಕಪಕ್ಕದ ಅಪಾರ್ಟ್ಮೆಂಟ್ಗಳಿಂದ ಫೋಟೋ ತೆಗೆಯುತ್ತಾರೆಂದು ಅಧಿಕಾರಿಗಳ ಆಕ್ಷೇಪಣೆ ಇದೆ. ಜೈಲಿನ ಶಿಸ್ತು ಪಾಲನೆ ನಿರ್ವಹಣೆ ಹೊರತುಪಡಿಸಿ ವಾಕಿಂಗ್, ಆಟಕ್ಕೆ ಅವಕಾಶ ನೀಡಬೇಕು. ಟಿವಿ ನೀಡಿಲ್ಲವೆಂದು ದರ್ಶನ್ ತಕರಾರು. ಟಿವಿ ನೋಡಲು ಕೈದಿಗಳಿಗೆ ಅವಕಾಶ ನೀಡಬಹುದು. ಆದರೆ ಪ್ರತಿ ಬ್ಯಾರಕ್ಗೆ ಟಿವಿ ನೀಡಬೇಕೆಂಬ ನಿಯಮವಿಲ್ಲ ಎಂದಿದ್ದಾರೆ. ಫೋನ್ನಲ್ಲಿ ಮಾತನಾಡುವಾಗ ಸ್ಪೀಕರ್ ಆನ್ ಮಾಡಿಸುತ್ತಾರೆಂದು ದರ್ಶನ್ ತಕರಾರು ಮಾಡಿದ್ದು, ಆರೋಪಿಗಳ ಮೇಲೆ ನಿಗಾ ಇಡುವ ದೃಷ್ಟಿಯಿಂದ ಇದಕ್ಕೆ ಅವಕಾಶವಿದೆ. ಆರೋಪಿಗಳಿಗೆ ತಿಳಿಸಿ ಫೋನ್ ಕಾಲ್ ರೆಕಾರ್ಡ್ಗೆ ಅವಕಾಶವಿದೆ. ಈ ಬಗ್ಗೆ ಜೈಲು ಅಧಿಕಾರಿಗಳು ನಿಯಮ ರೂಪಿಸಿದ್ದಾರೆ ಎಂದು ವರದಿಯಲ್ಲಿ ತಿಳಿಸಿದ್ದಾರೆ. ದರ್ಶನ್ ಅವರ ಹಾಸಿಗೆ ದಿಂಬಿನ ವಿಚಾರ ಅಕ್ಟೋಬರ್ 24ಕ್ಕೆ ಮುಂದೂಡಿಕೆ.
ದರ್ಶನ್ ದಿಂಬು ಬೆಡ್ಶೀಟ್ ವಿಚಾರ ಇಂದು ಇತ್ಯರ್ಥ ಆಗಿಬಿಡುತ್ತೆ, ಕಾನೂನು ಪ್ರಾಧಿಕಾರದ ರಿಪೋರ್ಟ್ ನೋಡಿ ಇಂದೇ ಕೊಡುತ್ತೆ ಅಂದುಕೊಳ್ಳಲಾಗಿತ್ತು. ಆದರೆ ಇದು ಮತ್ತಷ್ಟು ವಿಳಂಬವಾಗಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವ ದರ್ಶನ್ ಅವರು ಬೆಡ್ಶೀಟ್ ಹಾಗೂ ದಿಂಬಿಗಾಗಿ ಕೇಳಿದ್ದರು. ಇನ್ನೊಂದು ಕಡೆ ದರ್ಶನ್ ಲಾಯರ್ ಜೈಲಿನಲ್ಲಿ ವ್ಯವಸ್ಥೆಗಳನ್ನು ಕೊಡಲಾಗ್ತಿಲ್ಲ, ಜಡ್ಜ್ ಅವರೇ ಖುದ್ದು ಪರಿಶೀಲನೆ ಮಾಡಬೇಕೆಂದು ಕೋರಿದ್ದರು. ಆ ನಂತರ ಈ ಅರ್ಜಿ ಪರಿಗಣಿಸಿ ಜೈಲಿಗೆ ಹೋಗಿ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಕೋರ್ಟ್ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳಿಗೆ ನಿರ್ದೇಶಿಸಿತು. ಇಂದು ವರದಿ ಸಲ್ಲಿಕೆಯಾಗಿದೆ. ಆದರೆ ದರ್ಶನ್ ಬೆಡ್ಶೀಟ್ ತಲೆದಿಂಬಿನ ಸಂಬಂಧ ಆದೇಶ ಬಂದಿಲ್ಲ. ಇಂದೇ ಆದೇಶ ಬರುತ್ತೆ ಎನ್ನಲಾಗಿತ್ತು. ಆದರೆ ಆರೋಪಿಗಳ ಪರ ವಕೀಲರು ವರದಿ ಬೇಕು ಎಂದು ಹೇಳಿದ್ದಾರೆ. ಅಪ್ಲೈ ಮಾಡಿ ವರದಿ ತೆಗೆದುಕೊಳ್ಳಿ ಎಂದು ಜಡ್ಜ್ ಹೇಳಿದ ಹಿನ್ನೆಲೆ ಆರೋಪಿಗಳ ಪರ ಲಾಯರ್ಗಳು ಮತ್ತಷ್ಟು ಸಮಯ ಅವಕಾಶ ಕೇಳಿದ್ದಾರೆ. ಹೀಗಾಗಿ ಈ ಒಂದು ವರದಿಯ ವಾದ ಪ್ರತಿವಾದ ವಿಚಾರಣೆಯನ್ನು ಅಕ್ಟೋಬರ್ 24ಕ್ಕೆ ಮುಂದೂಡಲಾಗಿದೆ. ದರ್ಶನ್ ಇದ್ದ ಕ್ವಾರಂಟೈನ್ ಸೆಲ್ ಮತ್ತು ಬ್ಯಾರಕ್ ಪರಿಶೀಲನೆ ಬಳಿಕ ದರ್ಶನ್ ಮತ್ತು ಜೊತೆಗಿದ್ದವರ ಹೇಳಿಕೆಯನ್ನು ಕೂಡ ಸಂಗ್ರಹಿಸಲಾಗಿದೆ. ವರದಿ ಆಧರಿಸಿ ದರ್ಶನ್ಗೆ ಕನಿಷ್ಠ ಸೌಲಭ್ಯ ನೀಡಿದ್ದಾರಾ ಇಲ್ವಾ ಅನ್ನೋ ವರದಿಯನ್ನು ಕೂಡ ಇಂದು ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗಿದೆ. ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ರಿಪೋರ್ಟ್ ಸಲ್ಲಿಕೆಯಾಗಿದ್ದು, ಆರೋಪಿಗಳ ಪರ ವಕೀಲರಿಂದ ಸಮಯ ಅವಕಾಶ ಕೋರಿಕೆ ಹಿನ್ನೆಲೆ ಅಕ್ಟೋಬರ್ 24ಕ್ಕೆ ವಿಚಾರಣೆ ಮುಂದೂಡಿದೆ. ಅಕ್ಟೋಬರ್ 24ರಂದೇ ಕಾನೂನು ಪ್ರಾಧಿಕಾರದ ವರದಿ ಸಂಬಂಧ ವಿಚಾರಣೆ ನಡೆಯಲಿದೆ. ಅಂದೇ ವರದಿ ಮೇಲೆ ವಾದ ಪ್ರತಿವಾದ ಕೂಡ ನಡೆಯಲಿದೆ. ಆರೋಪಿಗಳ ಹಾಜರು ಪ್ರಕ್ರಿಯೆ ಅಕ್ಟೋಬರ್ 29ಕ್ಕೆ. ಇಂದು ಆರೋಪಿಗಳನ್ನು ಕೋರ್ಟ್ ಮುಂದೆ ಹಾಜರುಪಡಿಸಲಾಗಿತ್ತು. 7 ಜನ ಆರೋಪಿಗಳು ಜೈಲಿನಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗಿದ್ದರು. ಉಳಿದವರು ಖುದ್ದಾಗಿ ವಿಚಾರಣೆಗೆ ಹಾಜರಾಗಿದ್ದರು. ಈಗ ಕೋರ್ಟ್ ಈ ವಿಚಾರಣೆಯನ್ನು 29ಕ್ಕೆ ಮುಂದೂಡಿದೆ. ನಗು ನಗುತ್ತಲೇ ಬಂದ ಪವಿತ್ರ ಗೌಡ. 64ನೇ ಸೆಕ್ಷನ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿದ್ದು, ನ್ಯಾಯಮೂರ್ತಿ IP Naik ಅವರಿಂದ ವಿಚಾರಣೆ ನಡೆಸಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರೋಪಿಗಳು ಹಾಜರಾಗಿದ್ದು, ನಗು ನಗುತ್ತಲೇ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಪವಿತ್ರ ಗೌಡ ಕಾಣಿಸಿಕೊಂಡಿದ್ದಾರೆ. ದರ್ಶನ್ ಹಣೆಗೆ ಕುಂಕುಮ ಇಟ್ಟುಕೊಂಡು ವಿಚಾರಣೆಗೆ ಹಾಜರಾಗಿದ್ದಾರೆ. ಹಣೆಗೆ ಕುಂಕುಮ ಇಟ್ಟುಕೊಂಡಿರುವ ದರ್ಶನ್ ಕೈ ಕಟ್ಟಿಕೊಂಡು ನಿಂತಿದ್ದಾರೆ. ದೀಪಕ್, ನಿಖಿಲ್ ನಾಯಕ್ ಬಿಟ್ಟು ಉಳಿದ ಆರೋಪಿಗಳು ಕೋರ್ಟ್ಗೆ ಖುದ್ದಾಗಿ ಹಾಜರಾಗಿದ್ದಾರೆ. ಹಾಗಾದರೆ ಅಕ್ಟೋಬರ್ 24ರಂದು ನಡೆಯುವ ವಿಚಾರಣೆಯಲ್ಲಿ ದರ್ಶನ್ ಅವರಿಗೆ ದಿಂಬು ಮತ್ತು ಹಾಸಿಗೆ ಬೆಡ್ಶೀಟ್ ಅನ್ನು ಕೊಡಲಾಗುತ್ತದೆ ಎಂಬುದನ್ನು ನಾವೆಲ್ಲರೂ ಕಾದು ನೋಡೋಣ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.